ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ 54ನೆಯ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ವಿಶ್ವ ಪರಿಸರ ದಿನಾಚರಣೆ. ಈ ಒಂದು ನಿಟ್ಟಿನಲ್ಲಿ ಪರಿಸರ ಸಂಬಂಧಿ ಒಂದೆರಡು ದಿವಸ ಅದಕ್ಕೆ ಸಂಬಂಧಿಸಿದ ಹಾಡನ್ನು ಪ್ರಸ್ತುತಪಡಿಸೋಣ ಅಂತ ಹೇಳಿ ತೀರ್ಮಾನಿಸಿದ್ದೇವೆ. 70ರ ದಶಕದಲ್ಲಿ ಬಂದ ಗಿರಿಕನ್ಯೆ ಎನ್ನುವಂತಹ ಸುಂದರವಾದ ಸಿನಿಮಾ. ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಮತ್ತು ಇದರಲ್ಲಿರುವಂತಹ ಒಂದು ಸುಂದರವಾದ ಗೀತೆ ಏನೆಂದು ನಾ ಹೇಳಲಿ ಮಾನವನ ಆಸೆಗೆ ಕೊನೆಯಲ್ಲಿ ಅಂತ ಹೇಳುವಂಥದ್ದು ಭಾಳ ಚೆನ್ನಾಗಿದೆ. ಸಾಹಿತ್ಯನೂ ಅಷ್ಟೇ, ಸಂಗೀತನೂ ಭಾಳ ಚೆನ್ನಾಗಿದೆ. ಇದನ್ನು ಇವತ್ತು ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಪರಿಸರ ಆಧುನಿಕವಾಗಿ ನಾವು ಬೆಳೀತಿದ್ವಿ ಅಂದ್ಕೊಳ್ತಿದ್ದ ಹಾಗೆಯೇ ನಾವು ಎಲ್ಲೋ ಪರಿಸರವನ್ನು ತಾತ್ಸಾರ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಮಾನವನ ತನ್ನ ಸ್ವಾರ್ಥತನದಿಂದ ಒಂದು ಪರಿಸರ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾನೆ. ತನ್ನ ಹಿತಕ್ಕೋಸ್ಕರ, ತನ್ನ ಖುಷಿಗೋಸ್ಕರ, ತನ್ನ ಮೋಜು ಮಸ್ತಿಗೋಸ್ಕರ ಇರುವಂಥ ಒಂದು ಎಕೋಸಿಸ್ಟಮ್ ಏನಿದೆ, ಜೀವ ಪರಿಸರ ವ್ಯವಸ್ಥೆ, ಪರಿಸರದಲ್ಲಿ ಒಂದಕ್ಕೊಂದು ಜೀವಿ ಹೊಂದಿಕೊಂಡು ಬದುಕಿರುತ್ತೆ. ಅದೇ ಒಂದು ಎಕೋಸಿಸ್ಟಮ್, ಡೈನಾಮಿಕ್ ಸಿಸ್ಟಮ್. ಒಂದು ಜೀವ ಇರೋವಂಥದ್ದು, ಜೀವ ಇಲ್ಲದೆ ಇರೋ ಎಲ್ಲವೂ ಒಂಥರಹ ವ್ಯವಸ್ಥೆ ಇರುತ್ತೆ. ಆದರೆ ಅದಕ್ಕೆ ಧಕ್ಕೆ ತರುವಂತಹ ರೀತಿಯಲ್ಲಿ ಮಾನವ ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ. ಸಾಕಷ್ಟು ಈಗಾಗಲೇ ಪರಿಸರ ಹಾಳಾಗಿದೆ, ಇಂದೂ ಕೂಡ ನಡೀತಾ ಇದೆ. ಮಳೆ ಬರಬೇಕು, ಪರಿಸರ ಸುಂದರವಾಗಿರಬೇಕು, ಪರಿಸರ ಎಲ್ಲ ಜನ ಆರೋಗ್ಯಕರವಾಗಿರಬೇಕು, ಒಳ್ಳೆ ಬೆಳೆ ಆಗಬೇಕು, ಉತ್ತಮವಾದ ಆಹಾರ, ಆರೋಗ್ಯಕರ ಆಹಾರ ಸಿಗಬೇಕು. ಎಲ್ಲದಕ್ಕೂ ಜೀವಜಲ ಭಾಳ ಮುಖ್ಯ ಆಗುತ್ತೆ. ಆದರೆ ಜೀವಜಲ ಇರಬೇಕಾದ್ರೆ, ಬರಬೇಕಾದ್ರೆ, ಮಳೆ ಬರಬೇಕಾದ್ರೆ ಅರಣ್ಯ ಇರಲೇಬೇಕಾಗತ್ತೆ. ಅರಣ್ಯವನ್ನೇ ಮಾನವ ನಾಶ ಮಾಡ್ತಾ ಇದ್ದಾನೆ. ಇನ್ನು ನಗರ ಪಟ್ಟಣಗಳಲ್ಲಿ ಮಳೆಯ ನೀರು ಇಂಗಿ ಹೋಗದಂತೆ ಕಟ್ಟಡಗಳನ್ನೆಲ್ಲ ಅಲ್ಲಿ ಕಟ್ಟಿಬಿಟ್ಟಿದ್ದಾನೆ. ಮೋರಿಯಲ್ಲಿ ನೀರು ಹರಿದು ಹೋಗೋದಕ್ಕೆ ವ್ಯವಸ್ಥೆಗಳಿಲ್ಲ. ಅಲ್ಲೆಲ್ಲನೂ ಕೂಡ ಬಿಲ್ಡಿಂಗ್ಗಳು, ಕಟ್ಟಡಗಳು ತಲೆ ಎದ್ದಿವೆ. ಯಾವ ರೀತಿಯಲ್ಲಿ ನೋಡಲಿ. ಮತ್ತು ಪ್ರಾಣಿ ಪ್ರಪಂಚ, ಪಕ್ಷಿ ಪ್ರಪಂಚ ಈ ಥರ ಅಂತ ತಗೊಂಡಾಗ ಅನೇಕ ಪ್ರಾಣಿಗಳಲ್ಲಿ, ಅನೇಕ ಪಕ್ಷಿಗಳಲ್ಲಿ, ಪಕ್ಷಿಗಳು, ಅಪರೂಪದ ಪಕ್ಷಿಗಳು ಎಂಡೇಂಜರ್ಡ್ ಸ್ಪೀಸೀಸ್ ಅಂದರೆ ಅಪಾಯದ ಅಂಚನ್ನು ತಲುಪಿಟ್ಟಿವೆ, ಎಷ್ಟೋ ಮಾಯ ಆಗಿಬಿಟ್ಟಿದ್ದಾವೆ. ಈ ತರಹದ್ದೆಲ್ಲ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಈ ಥರ ಅತಿರೇಕ ಬಹಳಷ್ಟು ಆಗಿಬಿಟ್ಟಿದ್ದಾವೆ.
ಬರುವ ದಿನಗಳಲ್ಲಿ ಪರಿಸರದ ಬಗ್ಗೆ ಕಾಳಜಿ ವಹಿಸದಿದ್ದಲ್ಲಿ ಮುಂದಿನ ಜನಾಂಗಕ್ಕೆ ಅಪಾಯ ತಪ್ಪಿಲ್ಲ. ಹೀಗಾಗಿ ತನ್ನ ಸ್ವಾರ್ಥವನ್ನು ಮರೆತು ಪರಿಸರದ ಕಡೆಗೂ ಕೂಡ ಗಮನವನ್ನು ಕೊಡಬೇಕಾಗತ್ತೆ. ಈ ಸಂದರ್ಭದಲ್ಲಿ ಈ ಒಂದು ಹಾಡು ಬಹಳ ಸೂಕ್ತ ಅನ್ನಿಸ್ತಾ ಇದೆ. ಅದು ಗಿರಿಕನ್ಯೆ ಚಿತ್ರದ ಏನೆಂದು ನಾ ಹೇಳಲಿ, ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡಿದ್ದಾರೆ. ಅದರಲ್ಲಿ ಮಧ್ಯದಲ್ಲಿ ಈ ಒಂದು ಸಾಲು ಬರುತ್ತೆ. ಪ್ರಾಣಿಗಳೇನು ಗಿಡಮರವೇನು ಬಿಡಲಾರ ಬಿಡಲಾರ ಬಿಡಲಾರ, ಬಳಸುವನೆಲ್ಲ ಉಳಿಸುವುದಿಲ್ಲ, ತನ್ನ ಹಿತಕ್ಕಾಗಿ ಹೋರಾಡುವ. ನುಡಿಯುವುದೊಂದು ನಡೆಯುವುದೊಂದು ಎಂದೆಂದು ಎಂದೆಂದು ಎಂದೆಂದು. ಈ ಸಾಲುಗಳು ಬಹಳ ಚೆನ್ನಾಗಿದೆ. ಯಾವುದನ್ನು ಬಿಡಿಸಲ್ಲ ತನ್ನ ಸ್ವಾರ್ಥಕ್ಕೋಸ್ಕರ. ಎಲ್ಲವೂ ನನಗಿರಬೇಕು. ಪ್ರಕೃತಿ ಹಾಗೆ ಹೇಳಲ್ಲ. ಮರ ಅಲ್ಲಿದ್ದರೂ ಅಷ್ಟೇ, ನಮ್ಮನೇಲಿದ್ದರೂ ಅಷ್ಟೇ, ಅದು ಕೊಡುವ ತಂಪನ್ನು ಕೊಟ್ಟೇ ಕೊಡುತ್ತೆ. ನಿಮ್ಮನೇಲಿ ಇದೆಯಾ, ನಿನಗೆ ಹೆಚ್ಚು ಕೊಡ್ತಾ ಇದ್ದೀನಿ ಅಂತ ಹೇಳಿ ಆ ಮರ ಹೇಳೋಲ್ಲ. ಅಥವಾ ಕಾಣುವ ನೋಟ ಸುಂದರ, ನಮ್ಮ ಮನೇಲಿದ್ದರೆ ಮಾತ್ರ ಚೆನ್ನಾಗಿ ಕಾಣುತ್ತೆ, ಬೇರೆ ಕಡೆ ಇದ್ದರೆ ಚೆನ್ನಾಗಿ ಕಾಣಲ್ಲ ಅಂತನೂ ಇಲ್ಲ. ಆದರೆ ಮಾನವನ ಸಣ್ಣ ಬುದ್ಧಿ, ಎಲ್ಲ ನನ್ನದಾಗಿರಬೇಕು ಅಂತ ಹೇಳಿ ಎಲ್ಲವನ್ನು ಒಂತರಹ ನಾಶ ಮಾಡ್ತಾ ಬರ್ತಾ ಇದ್ದಾನೆ. ಈ ಒಂದು ದೃಷ್ಟಿಯಲ್ಲಿ ಪರಿಸರದ ಜಾಗೃತಿ ಸಾಕಷ್ಟು ರೀತಿಯಲ್ಲಿ ಆಗಬೇಕಾಗಿದೆ. ಈ ಒಂದು ಪರಿಸರ ಜಾಗೃತಿಯನ್ನು ನಾವು ಹಲವಾರು ವರ್ಷಗಳಿಂದ ಬೇರೆ ಬೇರೆ ಆಯಾಮಗಳಲ್ಲಿ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಈ ರೀತಿ ಸಣ್ಣ ರೀತಿಯಲ್ಲಿ ಈ ಒಂದು ಪ್ರಯೋಗ ಇವತ್ತಿನ ದಿವಸ ಇಲ್ಲಿ ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ಪುಸ್ತಕಗಳನ್ನು ಹೊರತಂದಿದ್ದೇವೆ. ಹಾಡನ್ನು ಹಾಡ್ತಾ ಇದ್ದಾರೆ ಶ್ರೀ ಶಿವು. ಕೇಳೋಣ ಅಲ್ವಾ?
ಆಹಾ ಏನೆಂದು ನಾ ಹೇಳಲಿ, ಮಾನವನ ಆಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸಲು ಮನದಲ್ಲಿ, ಏನನ್ನು ಬಾಳಿಸಲು ಜಗದಲ್ಲಿ, ಓ ಯಾರನ್ನು ಪ್ರೀತಿಸಲು ಮನದಲ್ಲಿ, ಏನೆಂದು ಬಾಳಿಸಲು ಜಗದಲ್ಲಿ, ಏನೆಂದು ನಾ ಹೇಳಲಿ, ಮಾನವನ ಆಸೆಗೆ ಕೊನೆಯಲ್ಲಿ.
ಜೇನುಗಳೆಲ್ಲ ಅಲೆಯುತ ಹಾರಿ ಕಾಡೆಲ್ಲ ಕಾಡೆಲ್ಲ ಕಾಡೆಲ್ಲ, ಹನಿ ಹನಿ ಜೇನು ಸೇರಿಸಲೇನು ಬೇಕು ಎಂದಾಗ ತನದೆನ್ನುವ. ಕೆಸರಿನ ಹೂವು ವಿಷದ ಹಾವು, ಭಯವಿಲ್ಲ ಭಯವಿಲ್ಲ ಭಯವಿಲ್ಲ, ಚೆಲುವಿನದೆಲ್ಲ ರುಚಿಸುವುದೆಲ್ಲ ಕಂಡು ಬಂದಾಗ ಬೇಕೆನ್ನುವ. ಏನೆಂದು ನಾ ಹೇಳಲಿ ಆ ಮಾನವನಾಸೆಗೆ ಕೊನೆಯಲ್ಲಿ.